ಪಾರ್ಟ್ನರ್, ನೀನು ಕಜಾಯ ಮಾಡಿ ಎಷ್ಟು ದಿನಗಳಾಗೋಯ್ತು? ಮದ್ವೆಗೆ ಮುಂಚೆ ನಮ್ಮ ಅಜ್ಜಿ ನೀನ್ ಮಾಡೋ ಕಜಾಯನ ಒಂದ್ ಡಬ್ಬಿಲಿ ಎತ್ತಿಟ್ಕೊಂಡು ದಿನ ನನ್ಗೊಂದ್ ಕಜಾಯ ತಿನ್ನು ತಿನ್ನು ಅಂತ ತುಂಬಾ ಫೋರ್ಸ್ ಮಾಡೋರು. ಚಿನ್ನ, ನೀನ್ ಮಾಡೋ ಕಜಾಯ ಅಂತೂ ನನಗೆ ಸಖತ್ ಇಷ್ಟ. ಯಾಕೆ ಹೇಳು? ಯಾಕಂದ್ರೆ ನೀನ್ ಮಾಡೋ ಕಜಾಯ ಕೂಡ ನಿನ್ ಥರ ಸ್ವೀಟಾಗಿರುತ್ತೆ. ಆ ಇವತ್ತು ರಾತ್ರಿ ಮಿಸ್ಸೇ ಮಾಡಬೇಡ, ರಾತ್ರಿಗೆ ಊಟಕ್ಕೆ ಕಜಾಯ ಮಾಡ್ಬೇಡ. ಹ್ಞೂ ಚಿನ್ನ, ಬೆಳಿಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸುಸ್ತಾಗೋಗಿದ್ಯಾ? ಆ, ನಾನೇ ತಿನ್ನಿಸ್ತೀನಿ ಬಾ. ಆನ್.
ಇಲ್ಲ, ಪರವಾಗಿಲ್ಲ, ನೀವು ತಿನ್ನಿ, ನಾನು ಆಮೇಲೆ ತಿಂತೀನಿ.
ಯಾಕೆ ನಾಚ್ಕೋತಿದ್ಯಾ? ಎಲ್ರು ನಮ್ಮವ್ರೆ ತಾನೇ. ನಮ್ಮಪ್ಪ ನಮ್ಮ ಮೇಲೆ ಪ್ರೀತಿ ಜಾಸ್ತಿ ಆದಾಗ ಹೀಗೆ ತಿನ್ನಿಸ್ತಾ ಇರ್ತಾರೆ ಅಲ್ವಾಪ?
ಈಗ ತಿನ್ಸಪ್ಪ, ಕಂಫರ್ಟಬಲ್ ಆಗಿರುತ್ತೆ.
ಆನು ಸಾವಿನೊಂಚೂರು ಜಾಸ್ತಿ ಹಾಕಿ ತಿನ್ನಿಸ್ಲಾ? ಹ್ಮ್? ಚಿನ್ನ, ನಿಂಗೇನ್ ಬೇಕೋ ನನ್ನ ಕೇಳು, ಸಂಜೆ ಬರ್ತಾ ಅದನ್ನು ತಗೊಂಬರ್ತೀನಿ.
ಇಲ್ಲ, ನನ್ಗೇನು ಬೇಡ.
ಏಯ್, ಎಲ್ಲರೂ ಇದ್ದಾರೆ ಅಂತ ನಾಚ್ಕೋತಿದ್ಯಾ? ಸರಿ, ನಾನು ಹೋದ್ಮೇಲೆ ರೂಮಿಗೆ ಹೋಗಿ ಬಾಗ್ಲು ಹಾಕೊಂಡು ನನಗೆ ಕಾಲ್ ಮಾಡು. ಸ್ವಲ್ಪ ಹೊತ್ತು ಲವಿಡೋಗಿ ಮಾತಾಡೋಣ. ಆಮೇಲೆ ನಿನಗೇನು ಬೇಕೋ ನನಗೆ ಹೇಳ್ತು ಅಂದರೆ ನಾನು ನಿನಗೆ ತೊಗೊಂಬಂದು ಕೊಡ್ತೀನಿ. ಇನ್ನು ಅರ್ಧ ಗಂಟೆಗೆ ಫೋನ್ ಮಾಡಬೇಕು, ಮರಿಬಾರ್ದು. ಆಮೇಲೆ ಜಾಸ್ತಿ ಕೆಲಸ ಮಾಡ್ಕೋಗ್ಬೇಡ, ಹ್ಞೂ ರೆಸ್ಟ್ ಮಾಡಬೇಕು. ಸಿ ಯು. ಹೇಗಿದ್ಯಾ ಚಿನ್ನ?
ಅಯ್ಯೋ ಸಾಹೇಬ್ರೆ, ಅತ್ತೆ ಇಲ್ಲೇ ಇದ್ದಾರೆ.
ಅಯ್ಯ, ಇರಲಿ ಬಿಡು ಚಿನ್ನ, ನಮ್ಮಮ್ಮ ಏನು ತಪ್ಪು ತಿಳ್ಕೊಳಲ್ಲ. ಸತ್ಯನಾರಾಯಣ ಪೂಜೆ ದಿನನೇ ನಮ್ಮಮ್ಮ ಆಶೀರ್ವಾದ ಮಾಡ್ಬಿಟ್ಟಿದ್ದಾರೆ, ನೀನು ನಮ್ಮಿಬ್ರ ಥರನೇ ಇರುವಂತ. ಈಗ ಅವ್ರ ಮಗ ಅವ್ರ ಅಪ್ಪನ ಥರನೇ ತನ್ನ ಹೆಂಡ್ತಿನ ತುಂಬಾ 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 ಪ್ರೀತಿ ಮಾಡ್ತಾನೆ ಅಂತ ತುಂಬಾ ಖುಷಿ ಆಗ್ತಾರೆ.
ಹ್ಮ್.
ಆ ಹೇಳು ಡಾರ್ಲಿಂಗ್, ಸಂಜೆ ಮನೆಗೆ ಬರ್ತಾ ಏನ್ ತರ್ಲಿ ನಿನ್ಗೆ?
ಪ್ರೀತಿ, ಕೇಳು.
ಆ, ಅದು ನನ್ಗೇನು ಬೇಡ, ನೀವು ಮನೆಗೆ ಸೇಫ್ ಆಗಿ ಬಂದ್ರೆ ನನ್ಗಷ್ಟೇ ಸಾಕು.
ಅಯ್ಯೋ, ಹಾರ್ಟ್ ಟಚ್ ಆಗೋಯ್ತು ನಿನ್ ಮಾತು. ಆ ಓಕೆ ಚಿನ್ನ, ಆದಷ್ಟು ಬೇಗ ಮನೆಗೆ ಬಂದ್ಬಿಡ್ತೀನಿ ಈ ನನ್ನ ಮುದ್ದು ಹೆಂಡತಿ ಮುಖ ನೋಡೋದಕ್ಕೆ.
ಸರಿ.
ಚಿನ್ನ, happy new year.
Happy new year.
ಅಪ್ಪ ಮಗರಾಯ, ಇಲ್ಲಿ ನಾವುಗಳು ಇದೀವಿ. ಈ ವರ್ಷ ಹೆಂಡ್ತಿದ್ದಾಳೆ ಅಂತ ನಮ್ಮನ್ನೆಲ್ಲ ಮರ್ತ್ಬಿಟ್ಯಾ ನೀನು?
ನಿಮ್ಮನ್ನ ಹೇಗೆ ಮರೆಯೋದಕ್ಕಾಗತ್ತೆ? ಹ್ಯಾಪಿ ನ್ಯೂ ಇಯರ್ ಅಮ್ಮ.
ಹ್ಯಾಪಿ ನ್ಯೂ ಇಯರ್ ಮಗ್ನೆ, love you ಕಣೋ.
Thank ನೀನು ತಿಂಡಿ ಮಾಡ್ದಾ?
ಇನ್ನೂ ಇಲ್ಲ.
ಏ ಗಂಟೆ ಒಂಬತ್ತು ಗಂಟೆ ಆಯಿತು, ನೀನು ಇನ್ನೂ ತಿಂಡಿ ಮಾಡಿಲ್ಲ ಅಂದ್ರೆ ನಿಂಗೆ ಗ್ಯಾಸ್ಟ್ರಿಕ್ ಆಗುತ್ತೆ. ಒಂದು ಕೆಲಸ ಮಾಡ್ತೀನಿ, ನಾನೇ ತಿನ್ನಿಸ್ಬಿಡ್ತೀನಿ.
ಇಲ್ಲ ಇಲ್ಲ ಇಲ್ಲ, ಬೇಡ, ನಾನೇ ತಿಂತೀನಿ.
ನಾಚಿಕೆ ಯಾಕೆ ಹಂಗಂತಿದ್ಯಾ?
ಅಲ್ವೋ, ಈಗ ಹೆಂಡತಿ ಹತ್ರ ಅಷ್ಟು ಪ್ರೀತಿಯಿಂದ ಮಾತಾಡ್ತಿದೀಯಲ್ಲ, ನಿನ್ನೆ ಎಲ್ಲೋ ಕಳ್ದೋಗಿದ್ದೆ ನೀನು? ನಿನ್ನೆ ರಾತ್ರಿ ಕಳ್ದೋಗಿದ್ ನನ್ ಮಗ ಈಗ ಸಿಕ್ಕಿದನಲ್ಲ, ಅದಕ್ಕೆ ನಗು ಬಂತು. <laughs>
ಸರಿ, ನಂಗೆ ಸ್ಟೇಷನ್ಗೆ ಟೈಮ್ ಆಯಿತು, ನಾನು ಹೊರಡ್ತೀನಮ್ಮ. ಬಾಯ್ ಪಾರ್ಟ್ನರ್. ಹ್ಞೂ, ಕೇರ್ಫುಲ್, ಜಾಸ್ತಿ ಕೆಲಸ ಮಾಡೋಕೆ ಹೋಗ್ಬೇಡ. ಏ ಆ ಕಡೆ ನಡೀರಿ ಸತ್ಯನ. ಅಲ್ಲ, ಹೊಸ ವರ್ಷ ದಿನ ನಮ್ಮ ಅಮ್ಮನ ಕೈಯಲ್ಲಿ ನನಗೆ ಬಯಸ್ತಾ ನೀನು?
ಅಲ್ಲ, ನೀವು ಮಾತ್ರ ಹೊಸ ವರ್ಷದ ದಿನ ಹೆಂಡತಿಗೆ ಎದುರಿಸ್ಬೋದಾ?
ನಾನೆಲ್ಲ ಹೆದರ್ಸ್ದೆ, ನೀವೇ ತಾನೇ ಪಟಾಕಿ ಸೌಂಡ್ಗೆ ಬಿದ್ದಿದ್ದು.
ಅಲ್ಲ, ನಿಮಗೆ ಗೊತ್ತು ತಾನೆ ಚಿಕ್ಕ ವಯಸ್ಸಿಂದ ನಂಗೆ ಪಟಾಕಿ ಸದ್ದಂದ್ರೆ ಆಗಲ್ಲ, ನಾನು ತುಂಬಾ ಭಯ ಪಟ್ಕೋತೀನಿ ಅಂತ.
ಅಲ್ಲ, ಏ ಸೈಡಿಗೆ ಬನ್ನಿ ಸತ್ಯನ. ಪಟಾಕಿ ತಗೊಂಬೇಕಾದ್ರೆ ನನಗೆ ನೆನ್ಪು ಮಾಡ್ಬೇಕಿತ್ತು, ಹಾಗೆ ನಿಂಗೆ ಸೈಲೆಂಟ್ ಆಗಿದ್ದೆ.
ಯಾಕೆ ಸೈಲೆಂಟ್ ಆಗಿದ್ದೆ ಅಂದ್ರೆ ಬೆಳಗ್ಗೆಯಿಂದ ಒಳ್ಳೆ ಟುಸ್ ಪಟಾಕಿ ತರ ಇದ್ರಿ. ಆಮೇಲೆ ನಾನು ಈ ವಿಷಯ ಹೇಳಿದ್ರೆ ಆಟೋ ಬಾಂಬ್ ತರ ಸಿಡ್ದು ಬಿಡ್ತೀರಾ ಅಂತ ನಾನು ಈ ವಿಷಯ ಹೇಳಿಲ್ಲ ಅಷ್ಟೇ.
ಯಾವನ್ ಹೇಳ್ತಾ ಇದ್ದೆ ಟುಸ್ ಪಟಾಕಿ ಅಂತ?
ಡಿಸ್ಟೆನ್ಸ್.
ಸತ್ಯಣ್ಣ, ಅವಳು ಮತ್ತೆ ಮತ್ತೆ ಮುಟ್ಟಿ ಕೈ ಒರ್ಸ್ಕೊಂತಲ್ ಸತ್ಯಣ್ಣ. ಇದೇನ್ ಫಸ್ಟ್ ಟೈಮ್ ಅಲ್ಲ ಆಗಿರೋದು.
ಹೌದಪ್ಪ, ನೋಡ್ತಿದ್ದೀನಿ, ಆದ್ರೆ ಗಂಡ ಹೆಂಡತಿ ಜಗಳ ನೋಡಿದ್ದೆ, ಈ ಪರಿ ನೋಡಿರ್ಲಿಲ್ಲ ಕಣ.
ನೀವು ಮಾತಾಡ್ತಿದ್ರೆ ಗಂಡ ಹೆಂಡತಿ ಗಂಡ ಹೆಂಡತಿ ಅಂದ್ರೆ ನನ್ ಸಿಟ್ಟು ಬರುತ್ತೆ ಹೇಳ್ತಾ ಇದೀನಿ. ಅವ್ರು ಮೆಂಟ್ಲು ತರ ಆಡ್ತಾಳೆ, ನೀವು ಅವ್ರ ಅಣ್ಣನ ತರ ಆಡ್ತೀರಾ?
ಹಲೋ, ಎಕ್ಸ್ಕ್ಯೂಸ್ ಮೀ, ಯಾರನ್ನ ಮೆಂಟ್ಲ್ ಅಂತಿರೋದು? ಹಾ, ಯಾಕೆ?
ಡೌಟಾ? ನಿನ್ನೆ ಅಂತಿರೋದು.
ನೋಡಿ, ಸತ್ಯಣ್ಣಂಗ್ ಬೇಕಾದ್ರೆ ಏನಾದ್ರು ಅನ್ಕೊಳ್ಳಿ, ನನ್ನ ಮಾತ್ರ ಮೆಂಟಲ್ ಅಂದ್ರೆ ಚೆನ್ನಾಗಿರಲ್ಲ ನೋಡಿ.
ಓಹೋ, ನೀನ್ ಮೆಂಟ್ಲಲ್ಲ ಸತ್ಯಣ್ಣ, ನನ್ ಮೆಂಟ್ಲು ಅಂದ್ರೆ ನಿನ್ಗೇನಾಗಲ್ಲ. ಸತ್ಯಣ್ಣ ನೀವು ಸತ್ಯಣ್ಣ. ಏಯ್ ಮೆಂಟ್ಲು, ಮೊದ್ಲು ಆ ಟವಲ್ಗೆ ಸ್ನಾನ ಮಾಡ್ಸೋದ್ ಬಿಟ್ಟು ನೀವ್ ಸರಿಯಾಗಿ ಸ್ನಾನ ಮಾಡು, ಅವಾಗ ಬುದ್ಧಿನಾರು ಬರುತ್ತೆ.
ಹಲೋ ಹಲೋ, ಎಕ್ಸ್ಕ್ಯೂಸ್ ಮೀ, ಇವಾಗ ಟವಲ್ ಮ್ಯಾಟ್ರ್ ಯಾಕೆ ಬಂತು?
ಹಾ ಹೇಳು. ಆ ನೆನಪಾಯ್ತು, ಹೇಳ್ದೆ ಹೊಸ ವರ್ಷ ಬರ್ತಿದೆ, ಅಟ್ಲೀಸ್ಟ್ ಇದನ್ನ ಚೇಂಜ್ ಮಾಡ್ಕೋ.
ಓ ಹೌದಾ, ಚೇಂಜ್ ಮಾಡ್ಕೋಬೇಕಾ? ಓಕೆ, ಮಾಡ್ಕೊಳ್ಳೋಣ.
ಏಯ್ ಮೆಂಟ್ಲ್ ನಿನ್
ನೋಡಿ ನೋಡಿ, ಮುಖದಲ್ಲಿ ಟೆನ್ಷನ್ನು, ಮಾಡ್ತಾ ಇರೋ ಕೆಲಸದಲ್ಲಿ ಗಾಬರಿ, ಇದನ್ನೇನಂತಾರೆ ಹೇಳಿ? ಮಾನಸಿಕ ಕಾಯಿಲೆ.
ಏಯ್ ಒಂದ್ ಬಾಂಬ್ ಅಂಟಿಸಿದ್ರೆ ಸಾಕಾಗಲ್ಲ, ಮಲಗಿರ್ಬೇಕಾರೆ ಬಾಂಬ್ಗಳನ್ನೆಲ್ಲ ಸುತ್ತ ಇಟ್ಬಿಟ್ಟು ಅಂಟಿಸ್ಬಿಡ್ಬೇಕು. ಇನ್ನೊಂದ್ಸಲಿ ಬಿಡೋದಿರ್ಲಿ, ಎದ್ದೊಳ್ಳೇಬಾರ್ದು. ಮಾಡ್ತೀನಿ.
ನಿನ್ನ ಜೊತೆ ನನ್ನ ಕತೆ.